ಪಾಂಡವಪುರ ತಾಲೂಕಿನ ಕೆ.ಬೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಕಚೇರಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಂಎಸ್ ವೀಣಾ ದಿಢೀರ್ ಭೇಟಿ ನೀಡಿದರು. ಪಂಚಾಯಿತಿಯಲ್ಲಿ ಕೆಲವು ಕಡತಗಳನ್ನು ಪರಿಶೀಲಿಸಿದ ಅವರು, ಬೇಕಾಬಿಟ್ಟಿಯಾಗಿ ಹಣ ಖರ್ಚು ಮಾಡಲಾಗಿದೆ, ಇದಕ್ಕೆ ಕಡಿವಾಣ ಹಾಕುವಂತೆ ಪಿಡಿಒ ಪೂರ್ಣಿಮಾ ಅವರಿಗೆ ಸೂಚಿಸಿದರು. ಸಾರ್ವಜನಿಕರ ಕುಂದುಕೊರತೆ ಸಭೆ. ಎಲ್ಲ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನು ಆಯೋಜಿಸುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಸೂಚಿಸಿದ ಹಿನ್ನೆಲೆಯಲ್ಲಿ ಪಾಂಡವಪುರ ತಾಲೂಕಿನ ಕೆ.ಬೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲೂ ಸಾರ್ವಜನಿಕರ ಕುಂದುಕೊರತೆ ಸಭೆ ನಡೆಯಿತು. ಸಾರ್ವಜನಿಕರು ಸರ್ಕಾರಿ ಕೆಲಸಗಳಿಗೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಹಾಗೂ ನಿಗದಿತ ಅವಧಿಯೊಳಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಅವರ ಆದೇಶದಂತೆ ಪ್ರತಿ ಸೋಮವಾರ ಸಾರ್ವಜನಿಕರ ಕುಂದುಕೊರತೆ ಸಭೆ ಆಯೋಜಿಸುವಂತೆ ತಾಲೂಕಿನ ಎಲ್ಲ ಪಿಡಿಒಗಳಿಗೆ ಸೂಚಿಸಲಾಗಿದೆ. ಸಭೆಯಲ್ಲಿ ಕುಡಿಯುವ ನೀರು, ರಸ್ತೆ, ಬೀದಿ ದೀಪ, ಸ್ವಚ್ಛತೆ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇತರೆ ಎಲ್ಲ ವಿಷಯಗಳ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಅಥವಾ ದೂರು ಸಲ್ಲಿಸಬಹುದು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಕುರಿತು ನಿಗದಿತ ಕಾಲಮಿತಿಯೊಳಗೆ ಕ್ರಮ ತೆಗೆದುಕೊಳ್ಳುವಂತೆ ತಾಲೂಕು ಪಂಚಾಯಿತಿ ಇಒ ವೀಣಾ ಸೂಚಿಸಿದರು. ಈ ವೇಳೆ ಪಿಡಿಒ ಪೂರ್ಣಿಮಾ ಹಾಜರಿದ್ದರು.
ಕೊಡಿ
ಬೇರೆಯವ್ರದ್ದು ಅಕ್ಕಪಕ್ಕದ ಬೇರೆಯವ್ರದ್ದು ಇಸ್ಕೊಂಡು ಹೋಗಿ ಸೀಲು ಸಿಗ್ನೇಚರ್ ಇರೋದು
ಆಯ್ತು, ಒಂದ್ ಎರಡು ಮೂರು ಸೀಲು ಸಿಗ್ನೇಚರ್ ಹಾಕಿರೋದ್ನ ತಂದ್ಕೊಡಿ.
ಒಂದು ಕೊಡಿ, ನಮ್ಕಲ್ಲಿ ಯಾವುದೋ ಒಂದು ಕೊಡಿ, ನೀವು ಸರಿ ಇಲ್ಲ ಅಂತ ಹೇಳಿದ್ರು.
ಒಂದ್ ಜೆರಾಕ್ಸ್.
ಹೌದಲ್ಲ, ಸೀಲ್ ಇಲ್ಲ, ಸೈನ್ ಇಲ್ಲ.
ಅದಕ್ಕೆ ಒಂದು
ಅದಕ್ಕೆ ಬೇರೆಯವ್ರದ್ದು ಇಸ್ಕೊಂಡು ಹೋಗಿ ಸಾಮಾನ್ಯ ಹತ್ರ ಜೆರಾಕ್ಸ್ ಕೊಡ್ತಾರೆ.
ಆಗಲೇ ಒಂದು ತಿಂಗಳು ಒಂದೂವರೆ ತಿಂಗಳಾಯ್ತು ಮೇಡಮ್ ಅವರೇ.
ಕಳ್ಸಿದ್ವಲ್ಲಮ್ಮ ಒಂದೆರಡು ನಿಮಗೆಲ್ಲ ಅದು.
ಇಲ್ಲ ಇಲ್ಲ ಮೇಡಮ್, ಇವ್ರದ್ದು ಕಳಿಸಿಲ್ಲ. ರಿಜೆಕ್ಟ್ ಮಾಡಿಸಿ ಅಂತ ಹೇಳಿದ್ದಾರೆ ರಾಧಾ
ಈಗ ರಾಧಿಕಾಗೆ ಈಗಲೇ ಫೋನ್ ತಗೋ. ಅದು ಯಾವ್ದು ಹೆಸರು ಹೇಳ್ಬಿಟ್ರೆ ಮೇಡಮ್ಗೆ, ಅದೇ ಮೇಡಮ್ ಬಂದ ತಕ್ಷಣ ಇಮಿಡಿಯೇಟ್ ರಿಜೆಕ್ಟ್ ಮಾಡಿಸಿ ಮೇಡಮ್ ಅವ್ರಿಗೆ ನೆನಪಿಸ್ಬೇಕಂತೆ ಅಂತ.
ರಾಧಾ ಮಾದೇವ್ ಹೇಳ್ಬಿಡಿ. ಹಾಂ,
ಹಾಂ, ರಾಧಿಕಾ ಅಲ್ಲ,
ಓಕೆ.
ರಾಧಾ ಮಹಾದೇವ್.
ರಾಧಾ ಮಹಾದೇವ್, ಎನ್ ಬೆಟ್ಟಳ್ಳಿ ಮೇಡಮ್.
ಮಾಡಿಸಿ. ಇವತ್ತು ಇವತ್ತೇ ಮಾಡ್ತೀನಿ, ಸಂಜೆ ಅಷ್ಟರಲ್ಲಿ ವಾಪಸ್ ಕಳಿಸಿ. ಅವತ್ತು ಆಲೇ ಬೆಟ್ಟಳ್ಳಿದು ಸುಮಾರು ಮಾಡಿದ್ದೀನಿ, ಇದರಲ್ಲಿ
ನಮ್ದಲ್ಲ, ಯಾರು ನಮ್ಮದು
Madam, seal signature ಏನಿಲ್ಲ, ಬೇರೆ ಪಕ್ಕದ ಮನೆಯವ್ರದ್ದು ಮೇಡಮ್.
ಇಲ್ಲ.
ನಮ್ಮದು
ಅದಕ್ಕೇನೆ
ಅಲ್ಲ, ಈಗ ನಮ್ಮದ್ ಕೊಡ್ಬೇಕು ಅಂದ್ರೆ, ನಿಮ್ಮದ್ ಕೊಡ್ಬೇಕು ಅಂದ್ರೆ ನಿಮ್ದು ಹತ್ರ ಒಂದು ಜೆರಾಕ್ಸ್ ಆದ್ರೂ ಇರ್ಬೇಕು.
ಯಾವುದಿಲ್ಲ ಕಾಗದ.
ಮತ್ತೆ ಯಾವ್ದು ಇಲ್ದಾನೆ ಹೆಂಗ್ ಕೊಡೋಕ್ಕಾಗುತ್ತೆ?
ಅಲ್ಲಿ ಐತೆ ಆಫೀಸಲ್ಲಿ, ಅಲ್ಲಿ ನೋಡಿದೆ. ಅವರು ಪಕ್ಕದ ಮನೆದು ಆಗ್ಬೇಕು, ಪಕ್ಕದ ಮನೆದು ಆಗ್ಬೇಕು
ಶ್ಯಾಮನ್ ಹತ್ರ ತೆಗ್ಸಿದ್ದಾರೆ ಮೇಡಮ್.
ಹಾ ಹಾ ಹೌದು, ಯಾವ ಯಾವ ಅವಧಿದು ಅಂತ ತಿಳ್ಕೊಳಕ್ಕೆ.
ಹ್ಞೂ
ಪಕ್ಕದ ಮನೆ ಅದ್ರಲ್ಲಿ ಏನಿಲ್ವಲ್ಲಮ್ಮ ಇಲ್ಲಿ.
ಸೀಲು ಸಿಗ್ನೇಚರ್ ಏನಿಲ್ಲ ಮೇಡಮ್, ತಗೊಂಡ್ ಬಂದಿದ್ರು ನನ್ನ ಹತ್ರ.
ಇದು ಇದು ಬೇರೆಯವ್ರದ್ದು.
ಹಾ, ತಹಸೀಲ್ದಾರ್ ಅವರ ಅಥವಾ ಪಿ ಡಿ ಒ ವಿಲೇಜ್ ಇ ಅವರ ಅಂತ ಗೊತ್ತಾಗುತ್ತೆ. ಅದ್ರ ಬೇಸ್ ಮೇಲೆ ನಾವಲ್ಲಿ ಹುಡುಕ್ತೀವಿ.
ಫುಲ್ ಆ ಕಡೆ ಇದು ನಾವು ದಾಖಲೆ ಮಾಡ್ತೀವಿ. ಅಕ್ಕಪಕ್ಕ ಎಲ್ಲ ಸೈಲೆಂಟ್ ಆಗಿತ್ತು.
ಹ್ಮ್ ಹ್ಮ್
ಪಕ್ಕದ ಮನೆ ಕಾಳೆಗೌಡ ಬಸವರಾಜು.
ಹ್ಮ್ ಇದಾ ಇದಾ ಇದಾ.
ಹ್ಞೂ.
ಇದು.